ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ? ಹಾಗೂ ದೇವರ ನಾಮಜಪವನ್ನು ಆಲಸ್ಯ ಮಾಡದೆ ಮಾಡ್ತಾ ಇದ್ದೀರಾ ಹಾಗೂ ತಾಯಿಯ ಬ್ಲೆಸ್ಸಿಂಗ್ಸ್ ಪಡ್ಕೋತಾ ಇದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ದುರ್ಗಾಮಾತಾ ಒರಾಕಲ್ ಕಾರ್ಡಿಂದ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನವರಾತ್ರಿಯ 5ನೇ ದಿನ ಸ್ಕಂದಮಾತ ಅವರನ್ನು ಇವತ್ತು ನಾವು ಆರಾಧನೆ ಮಾಡ್ತೀವಿ. ಬನ್ನಿ, ಸ್ಕಂದಮಾತ ಏನು ನಿಮಗೆ ಇವತ್ತಿನ ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ. ಮೈ ಗಾಡ್, ಕೂಷ್ಮಾಂಡ ಮಾತಾ. ನಿನ್ನೆ ತಾನೇ ನಾವು ತಾಯಿಯ ಆರಾಧನೆ ಮಾಡಿದ್ದೀವಿ. ಸೊ ಹೊಸ ಒರಾಕಲ್ ಕಾರ್ಡ್ ಇದು. ಸೊ ಏನು ಹೇಳ್ತಾ ಇದ್ದಾರೆ ತಾಯಿ? Celebrate joy feeds the goddess in you. ನಿಮ್ಮಲ್ಲೇ ದುರ್ಗಾ ಮಾತಾ ಕೂಷ್ಮಾಂಡ ತಾಯಿ ರೂಪದಲ್ಲಿ ಇದ್ದಾರೆ. ನಿಮ್ಮ ಜೀವನದಲ್ಲಿ ಬರುವಂತಹ ಸಣ್ಣ ಸಣ್ಣ ಖುಷಿಗಳನ್ನು ಅನುಭವಿಸಿ ಅದನ್ನು ಸೆಲೆಬ್ರೇಟ್ ಮಾಡಿ, ಅದಿನ್ನೂ ಹೆಚ್ಚಾಗತ್ತೆ. ಸೊ ಕೂಷ್ಮಾಂಡ ತಾಯಿನೇ ಇಡೀ ಯೂನಿವರ್ಸ್ನ ಕ್ರಿಯೇಟ್ ಮಾಡಿದ್ದು. ಸೊ ಇಲ್ಲಿ ಈ ಕಾರ್ಡ್ ಮೂಲಕ ಹೇಳ್ತಾ ಇದ್ದಾರೆ, ನೀವು ಏನಿಲ್ಲ ಅಂತ ಅಂದ್ಕೊಂಡು ಕೊರಗೋ ಬದಲಿಗೆ ಅದು ಆಲ್ರೆಡಿ ನಿಮ್ಮ ಜೀವನದಲ್ಲಿದೆ ಅಂತ ಅಫರ್ಮೇಷನ್ ಕೊಟ್ಟರೆ ಅದು ಖಂಡಿತ ನಿಮ್ಮ ಜೀವನದಲ್ಲಿ ಬರುತ್ತೆ. ತಾಯಿ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಎನರ್ಜಿಯಾಗಿ, ಜಾಯ್ಫುಲ್ನೆಸ್ ನೀವು ಸೆಲೆಬ್ರೇಷನ್ ಮಾಡೋ ರೀತಿ ಕನ್ವರ್ಟ್ ಮಾಡ್ತಾರೆ. ಸೊ ಏನೇನು ವರಿಸಿದೆ ಅದನ್ನೆಲ್ಲ ತಾಯಿಗೆ ಅರ್ಪಿಸ್ಬಿಡಿ. ಇಲ್ಲಿ ಹೇಳ್ತಾ ಇದ್ದಾರೆ, ತಾಯಿಯ ಹೆಸರಲ್ಲಿ ಏನು ಭಕ್ತಿಗೀತೆಗಳನ್ನು ಕೇಳಿ. ಇನ್ನು ಕೆಲವರು ಭಕ್ತಿಯಲ್ಲಿ ಭಾವಪರವಶರಾಗಿ ಆ ತಾಯಿಯ ಹಾಡುಗಳಿಗೆ ನೃತ್ಯ ಮಾಡಿ, ಎಂಜಾಯ್ ಮಾಡಿ, ತಾಯಿಯ ಹೆಸರನ್ನು ಖುಷಿಯಿಂದ ಸೆಲೆಬ್ರೇಟ್ ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ತಾಯಿಗೆ ಗ್ರ್ಯಾಟಿಟ್ಯೂಡ್ ಕೊಡಿ, ನಿಮ್ಮ ಜೀವನದಲ್ಲಿ ಏನಾಗಬೇಕು ಅದನ್ನು ತಾಯಿ ಮಾಡಿಕೊಡ್ತಾರೆ. ಇಲ್ಲ ಅಂತ ಕೊರಗೋ ಬದಲಿಗೆ ಆ ಜೀವನದಲ್ಲಿ ಆಲ್ರೆಡಿ ನಿಮಗಿದೆ ಅಂತ ಗ್ರ್ಯಾಟಿಟ್ಯೂಡ್ ಕೊಟ್ಟರೆ ಅದು ಬಹಳ ಬೇಗ ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಆಗಿ ಬರುತ್ತೆ. ಇದೊಂದು ಸೀಕ್ರೆಟ್ ಕೂಡ ಹೌದು. ದೇವ್ರ ಹತ್ರ ಪ್ರಾರ್ಥನೆ ಮಾಡೋವಾಗ ಕೂಡ ನಾವು ಹೇಗೆ ಮಾಡಬೇಕಂದ್ರೆ, ಆಲ್ರೆಡಿ ಅದಾಗಿದೆ ಅಂತ, ಆಗ ವಿಧಿನೇ ಇಲ್ಲ. ಸೊ ನಿಮಗೆ ಆ ತಾಯಿ ಅವರ ಕೊಟ್ಟೇ ಕೊಡ್ತಾರೆ. ಸೊ ದೇವ್ರ ಮುಂದೆ ನಾವು ಕೇಳೋವಾಗ ನನಗೆ ಇದು ಬೇಕು ಅದು ಬೇಕು ಅಂತ ಕೇಳೋ ಬದಲಿಗೆ ಅದು ಆಲ್ರೆಡಿ ನಿಮ್ಮ ಹತ್ರ ಇದೆ, thank you ತಾಯಿ, ಇದನ್ನು ನನ್ನ ಜೀವನದಲ್ಲಿ ನೀವು ಕೊಟ್ಟಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂದರೆ ತಾಯಿ ಕೊಡದೆ ವಿಧಿನೇ ಇಲ್ಲ.
ಸೊ ಹಾಗಾಗಿ ನೀವು ಪ್ರಾರ್ಥನೆ ಮಾಡುವಂತಹ ರೀತಿಯನ್ನು ಬದಲಾಯಿಸ್ಕೊಳ್ಳಿ. ನೀವೇನು ಈಗ ಕೆಲಸ ಹುಡುಕ್ತಾ ಇದ್ದೀರಾ ಅಂತಂದರೆ, thank you ತಾಯಿ, ನಿಮ್ಮ ಕೃಪೆಯಿಂದ ನನಗಿಷ್ಟು ಸಂಬಳ ಬರುವಂತಹ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ ಅಂತ ಹೇಳ್ಕೊಳ್ಳಿ. ಯಾವುದೇ ಕಂಪ್ನಿ ಆ ಥರ ಸಪ್ರೇಟಾಗಿ ಮೆನ್ಷನ್ ಮಾಡಿಬಿಡಿ. ಯಾಕಂದರೆ ಅದು ನಿಮಗಿಂತ, ನೀವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಒಳ್ಳೆ ಕಡೆ ಒಳ್ಳೆ ಸಂಬಳ ಕೊಡುವಂತಹ ಒಳ್ಳೆ ವಾತಾವರಣ ಇರುವಂತಹ ಕಡೆನೇ ಕೆಲಸ ಸಿಗಬಹುದು. ನಾವು ಇಲ್ಲೇ ಬೇಕು ಅಂತ ಅಂದಾಗ ಕೊಡ್ತಾರೆ, ಆದರೆ ಅದು ನಮಗೆ ಒಳ್ಳೆಯದಾಗತ್ತೆ. ಅದರಿಂದ ನಮಗಲ್ಲಿ ಸೂಕ್ತನಾ ಅಂತ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಯಾವುದೇ ನೀವು ಕೇಳ್ಕೊಳ್ಳುವಾಗ ಸ್ಪೆಸಿಫಿಕ್ಕಾಗಿ ಕೇಳಬೇಡಿ. ನನಗೆ ಯಾವುದು ಒಳ್ಳೆಯದು ಅದನ್ನು ಕೊಡಿ ಅಂತ ಕೇಳಿದಾಗ ನಿಮ್ಗೆ ಏನು ಒಳ್ಳೆಯದು ಅಂತ ತಾಯಿಗೆ ಗೊತ್ತು, ಅದನ್ನು ಕೊಡ್ತಾರೆ. ಇಲ್ಲಿ ಲೆಕ್ಕಾಚಾರ ಹಾಕ್ಕೊಂಡು ನಾನು ಇಷ್ಟು ದಾನ ಮಾಡಿದ್ರೆ ನಂಗೆ ಇಷ್ಟು ಪುಣ್ಯ ಸಿಗುತ್ತೆ, ಪ್ರಾಣಿಗಳಿಗೆ ಇಷ್ಟು, ನಾನು ಇಷ್ಟು ದಿವಸದಿಂದ ನಾನು ಆಹಾರ ಕೊಡ್ತಾಯಿದ್ದೀನಿ, ನನಗೆ ಇಷ್ಟು ಒಳ್ಳೆಯದಾಗತ್ತೆ, ಈ ಥರ ಲೆಕ್ಕಾಚಾರ ಹಾಕ್ಕೊಂಡು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೇರೆಯವ್ರಿಗೆ ಸಹಾಯ ಮಾಡಬೇಡಿ. ಆ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೀವು ಯಾರಿಗೇ ಆಗಲಿ ಸಹಾಯ ಮಾಡಿದ್ರೆ ತಾಯಿ ತುಂಬ ಖುಷಿ ಆಗ್ತಾರೆ ಮತ್ತು ಬಹಳ ಬೇಗ ನಿಮಗೆ ಬ್ಲೆಸ್ಸಿಂಗ್ಸನ್ನು ಮಲ್ಟಿಪ್ಲೈ ಆಗಿ ಕೊಡ್ತಾರೆ. ಹಾಗಾಗಿ ಯಾವುದೇ ಸ್ವಾರ್ಥ ಇಟ್ಕೊಂಡು ಅಥವಾ ಅವರಿಂದ ನಮಗೇನೋ ಒಳ್ಳೇದಾಗತ್ತೆ ಅಂತನೋ, ನನಗಿಷ್ಟು ಇಷ್ಟು ಪ್ರತಿಯಾಗಿ ನನಗೆ ಹಣ ಸಿಗತ್ತೆ ಅಂತ ಖಂಡಿತ ಯಾರಿಗೂ ಯಾವುದೋ ಸ್ವಾರ್ಥದಿಂದ ಸಹಾಯ ಮಾಡಬೇಡಿ. ನಿಸ್ವಾರ್ಥದಿಂದ ಮಾಡುವಂತಹ ಸೇವೆಗೆ ನಮ್ಮ ಮನಸ್ಸು ಮನುಷ್ಯರಿಗೆ ಗೊತ್ತಾಗದೇ ಇರ್ಬೋದು, ಆದರೆ ತಾಯಿಗೆ ಗೊತ್ತಾಗತ್ತೆ, ಎಲ್ಲವೂ ಅವರು ತಿಳ್ಕೊಬಲ್ಲರು. ಹಾಗಾಗಿ ಮನಸ್ಸಿನಲ್ಲಿ ನಿಸ್ವಾರ್ಥದಿಂದ ನೀವು ಸೇವೆಯನ್ನು ಮಾಡಿ ಖಂಡಿತ ತಾಯಿ ಸುಪ್ರಸನ್ನರಾಗ್ತಾರೆ. ನಿಮಗೇನು ಜೀವನದಲ್ಲಿ ಕೊಡಬೇಕು, ನೀವು ಕೇಳಿದಕ್ಕಿಂತ ಹೆಚ್ಚಿನದಾಗಿ, ಅಥವಾ ನೀವೇನು ಕೇಳದೇ ಇದ್ದರೂ ಕೂಡ ನಿಮಗೆ ಅದು ಸಿಗತ್ತೆ. ಇದು ಗೊತ್ತಿಲ್ಲ, ಇವತ್ತು ಪ್ರಾರ್ಥನೆಯ ಸೀಕ್ರೆಟ್ಸ್ ಎಲ್ಲ ಇವತ್ತು ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಅದು ಕೂಡ ನಿಮ್ಮ ಜೀವನದಲ್ಲಿ ಏನಿಲ್ಲ, ನಿಮಗೆ ಮಕ್ಕಳಿಲ್ವಾ, ಯಾವುದಾದ್ರೂ ಅನಾಥಾಶ್ರಮಕ್ಕೆ ದಾನ ಮಾಡಿ, ಆಹಾರವನ್ನು ಕೊಡಿ. ನಿಮಗೆ ಆರೋಗ್ಯ ಸರಿ ಇಲ್ವಾ, ಯಾರಾದರೂ ಆರೋಗ್ಯ ಸರಿ ಇಲ್ಲದೆ ಇರೋರಿಗೆ ಮೆಡಿಸಿನ್ನ ದಾನ ಮಾಡಿ. ಈ ಥರ ನಿಮ್ಮ ಜೀವನದಲ್ಲಿ ಏನಿಲ್ಲ ಅದು ಯಾರ ಹತ್ರ ಇದೆ ಅವ್ರಿಗೆ ಸಹಾಯ ಮಾಡಿ. ನಿಮಗೆ ವಿದ್ಯೆ ಒಲಿಬೇಕು, ಸರಸ್ವತಿ ಮಾತೆ ಒಲಿಬೇಕು ಅಂದರೆ ನಿಮ್ಗೇನು ಜ್ಞಾನ ಇದೆ ಅಷ್ಟನ್ನು ಬೇರೆಯವ್ರಿಗೆ ಹೇಳ್ಕೊಡಿ, ಸ್ವಲ್ಪನೇ ಆಗಲಿ. ಆಗ ಏನಾಗುತ್ತೆ, ಆ ತಾಯಿಯ ಕೃಪೆ ಉಂಟಾಗುತ್ತೆ. ಸೊ ನಮಗೇನು ಬೇಕು ಅದು ಮ್ಯಾನಿಫೆಸ್ಟ್ ಮಾಡೋದ್ರ ಒಂದು ಸೀಕ್ರೆಟ್ ಏನು ಅಂದರೆ, ನಮ್ಮ ಹತ್ರ ಏನಿಲ್ಲ ಅದನ್ನು ಬೇರೆಯವ್ರಿಗೆ ದಾನ ಮಾಡಿದ್ರೆ ಅದು ನಮ್ಮ ಜೀವನದಲ್ಲಿ ಮಲ್ಟಿಪಲ್ ಆಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ಏನನ್ನಾದರೂ ಆಹಾರವನ್ನು ತಯಾರಿಸಿ ಪ್ರೀತಿಯಿಂದ ಅದು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ನೀಡಿ. ನೀವು ಮನೆಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಹೋಟೆಲಲ್ಲಾದರೂ ಒಂದಷ್ಟು ಆಹಾರದ ಪ್ಯಾಕೆಟ್ಗಳನ್ನು ತೊಗೊಂಡು ಹೋಗಿ ಯಾರು ನಿರ್ಗತಿಕರು ಅಂತ ಅನಿಸುತ್ತೆ, ಯಾರಿಗೆ ಅವಶ್ಯಕತೆ ಇದೆ ಅನಿಸುತ್ತೆ ಆಹಾರದ್ದು, ಅವ್ರಿಗೆ ದಾನ ಮಾಡಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಒಂದೇ ಪ್ಯಾಕೆಟ್ ಆಗಲಿ ಕೊಡಿ. ನಿಮ್ಗೆ ಸಾಧ್ಯ ಆಗುತ್ತೆ ಅಂದರೆ ಒಂದು 5 ಜನ 20 ರೂಪಾಯಿದು ಒಂದು 5 ಜನಕ್ಕೆ ಅಂದರೆ 100 ರೂಪಾಯಿ ಅಷ್ಟೇ ಆಗುತ್ತೆ. ಸೊ ಹಾಗಾಗಿ ಆಹಾರವನ್ನು ಇಲ್ಲಿ ದಾನ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಇಲ್ಲಿ ತಾಯಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ತಾರಮ್ಮ ಕಾಳಿಮಾತೆಯ ಮತ್ತೊಂದು ಸ್ವರೂಪ. ನಿಮಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ವಿಷನ್ಸ್ ಬರ್ತಾ ಇದೆ, ಅಂದರೆ ಡೌನ್ಲೋಡ್ಸ್ ಆಗ್ತಾ ಇದೆ ನಿಮಗೆ. ನೀವು ಏನು ಮಾಡಬೇಕು, ನಿಮ್ಮ ಮುಂದೆ ಏನಾಗುತ್ತೆ, ಮುಂದಿನ ಜೀವನದಲ್ಲಿ ನೀವು ಹೇಗಿರಬೇಕು, ಅಥವಾ ಯಾವುದಾದ್ರೂ ಕೆಲಸ ಶುರು ಮಾಡುವಾಗ ನಿಮಗೆ ಅದು ಒಳ್ಳೆಯದಾಗತ್ತಾ, ನೀವು ಸರಿಯಾದ ದಾರೀಲಿ ಹೋಗ್ತಾ ಇತ್ತು. ಈಗ ತುಂಬ ಇಂಟ್ಯೂಷನ್ ಬರ್ತಾ ಇದೆ, ಆದರೆ ನೀವು ಅದನ್ನು ನಂಬ್ತಾ ಇಲ್ಲ. ಕನಸಿನಲ್ಲೂ ಕೂಡ ತಾಯಿ ನಿಮಗೆ ತುಂಬ ಡ್ರೀಮ್ಸನ್ನು ಕೊಡ್ತಾ ಇದ್ದಾರೆ. ಕನಸಲ್ಲಿ ನಿಮಗೆ ತುಂಬ ಏನೇನೋ ಕಾಣಿಸ್ತಾ ಇದೆ, ಆದರೆ ನೀವು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಅದನ್ನು ನಂಬ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ತಾರಮ್ಮ ನಿಮಗೆ ಏನು ಇಂಟ್ಯೂಷನ್ ಹೇಳುತ್ತೆ ಅದು ತುಂಬ ಪವಿತ್ರವಾದದ್ದು, ಅದನ್ನು ನೀವು ತುಂಬ ಸಾಧನೆ ಮಾಡಿ ತೊಗೊಂಡಿದ್ದೀರ, ಅದು ಹಿಂದಿನ ಜನ್ಮದಿಂದನೂ ಬಂದಿರೋ ಅಂಥದ್ದು. ಸೊ ಅದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ, ಅದು ತುಂಬ ಪವಿತ್ರವಾದದ್ದು, ಅದನ್ನು ನಂಬಿ. ಅದನ್ನು ನಿಮಗೇನು ಇಂಟ್ಯೂಷನ್ ಬರುತ್ತೆ, ಏನು ಕನಸಲ್ಲಿ ಬರ್ತಾ ಇದೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಮರ್ತ್ಬಿಡ್ತೀವಿ, ಇದು ಮಾನವ ಸಹಜ ಗುಣ. ನೋಡುವಾಗ ನೆನಪಿರುತ್ತೆ ಅಂತ ಅನಿಸುತ್ತೆ, ಆದರೆ ಒಂದಿನ ಕಳೆದ್ರೆ ಮರ್ತೋಗ್ಬಿಟ್ಟಿರುತ್ತೆ. ಅದನ್ನು ನೀವು ನೋಟ್ ಮಾಡ್ತಾ ಬಂದರೆ ನಿಮಗೆ ಒಂದು ಸೀಕ್ವೆನ್ಸ್ ಸಿಗುತ್ತೆ, ಯಾವುದೋ ಒಂದು ಗೈಡೆನ್ಸ್ ಸಿಗುತ್ತೆ, ಅದು ಕನೆಕ್ಟ್ ಆಗುತ್ತೆ ನಿಮಗೆ. ನೀವೇನೋ ಪ್ರಶ್ನೆ ಕೇಳಿರ್ತೀರಿ, ಸುಮ್ಮನೆ ಯಾವುದೋ ಬಂದಿರೋದಿಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ತಾಯಿಯಿಂದ ನಿಮಗೆ ಬರ್ತಿರೋ ಅಂತಹ ಏನು ಮೆಸೇಜಸ್ ಅದು ನಿಮ್ಮ ಜೀವನಕ್ಕೆ, ನಿಮ್ಮ ಜೀವನದ ಪ್ರಶ್ನೆಗಳಿಗೆ ತುಂಬ ಉತ್ತರ ಅದರಲ್ಲಿ ಅಡಗಿದೆ. ಹಾಗಾಗಿ ನಿಮ್ಮ ಕನಸಿಗೆ ಏನು ಬರುತ್ತೆ ಅದನ್ನೆಲ್ಲ ನೋಟ್ ಮಾಡ್ತಾ ಹೋಗಿ. ಮಲ್ಕೊಳ್ಳುವಾಗಲೇ ಒಂದು ಬುಕ್ಕು ಪೆನ್ನು ಪಕ್ಕದಲ್ಲಿ ಇಟ್ಕೊಂಡು ಮಲಗಿ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಏನು ನೆನಪಿರುತ್ತೆ ಅದನ್ನು ನೋಟ್ ಮಾಡ್ತಾ ಹೋಗಿ. ಆಮೇಲೆ ಕೊನೆಗೆ ನಿಮಗೆ ಒಂದು ಸೀಕ್ವೆನ್ಸ್ ಸಿಗುತ್ತೆ, ನಿಮ್ಮ ಪ್ರಶ್ನೆಗೆ ಅಲ್ಲಿ ಉತ್ತರ ಸಿಗತ್ತೆ. ಸೊ ರೀಡಿಂಗ್ ಮಾಡಿದಾಗ ಕೆಲವರು ನಿಮ್ಮ ಸ್ಪಿರಿಟ್ ಗೈಡ್ಸು, ಗಾರ್ಡಿಯನ್ ಏಂಜಲ್ಸ್ ಬಗ್ಗೆ ಕೇಳಿದ್ರಿ. ಸೊ ಮಲ್ಕೊಳ್ಳುವಾಗ ನಿಮ್ಗೆ ಈ ಥರ ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಕೊಂಡು ಮಲಗಿ. ಆಗ ಏನಾಗುತ್ತೆ, ನಿಮ್ಮ ಕನಸಿನಲ್ಲಿ ತಾಯಿ ಉತ್ತರ ಕೊಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಬರೀರಿ, ಖಂಡಿತ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕೇ ಸಿಗತ್ತೆ. ಇಲ್ಲಿ ತಾಯಿ ಅದನ್ನೇ ಹೇಳ್ತಾ ಇದ್ದಾರೆ. ಅದು ನಿಮ್ಮ ಇಲ್ಯೂಷನ್ ಅಲ್ಲ, ಭ್ರಮೆ ಅಲ್ಲ, ಊಹೆ ಅಲ್ಲ, ಅದು ನಿಮ್ಮ ಇಂಟ್ಯೂಷನ್ನು. ನೀವು ಈ ಥರ ನಿಮ್ಮ ಇಂಟ್ಯೂಷನ್ ಜೊತೆ ಕನೆಕ್ಟ್ ಆಗ್ತಾ ಹೋದರೆ ನಿಮ್ಮ ಜೀವನಕ್ಕೆ ನೀವೇ ಸೂತ್ರಧಾರರಾಗ್ತೀರಿ. ತಾಯಿ ಜೊತೆ ಕನೆಕ್ಷನ್ ಬೇಗ ಆಗತ್ತೆ, ಮಧ್ಯೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ನೀವೇನು ಕೇಳ್ತೀರಾ ಉತ್ತರ ಸಿಗ್ತಾ ಹೋಗುತ್ತೆ. ತುಂಬ ಇಂಟ್ಯೂಟಿವ್ ಆಗ್ತೀರಾ. ಬೇರೆಯವ್ರಿಗೂ ಕೂಡ ನೀವು ಅವರ ಜೀವನಕ್ಕೂ ಕೂಡ ಉತ್ತರ ಆಗುವಂತಹ ಒಂದು ಎಬಿಲಿಟಿ ತಾಯಿ ನಿಮಗೆ ಕೊಡಬೇಕು ಅಂತಿದ್ದಾರೆ. ಬಟ್ ನಿಮ್ಮನ್ನು ನೀವು ನಂಬಿ. ಸೊ ಇಲ್ಲಿ ನೋಡಿ, ಇಲ್ಲೂ ಕೂಡ ರೆಮಿಡಿ ಅದೇ ಬರ್ತಾ ಇದೆ. ಒಂದು ಡ್ರೀಮ್ ಜರ್ನಲನ್ನೇ ಮೇಂಟೈನ್ ಮಾಡಿ, ಮತ್ತು ಬೆಳಗ್ಗೆ ಸೂರ್ಯ ಉದಯ ಆಗೋ ಸಮಯದಲ್ಲಿ ನೀವು ಒಂದು ದೀಪನ ಉರಿಸಿದ್ರೆ ನಿಮ್ಮಲ್ಲೂ ಕೂಡ ಏನು ಇಂಟ್ಯೂಟಿವ್ನೆಸ್ಸು ಬಹಳ ಫಾಸ್ಟಾಗಿ ವರ್ಕ್ ಆಗುತ್ತೆ. ನಿಮಗೆ ನೇರವಾಗಿ ನೀವು ಹೇಗೆ ಫಿಲಮ್ ನೋಡ್ತೀರ ಆ ರೀತಿ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ಅಷ್ಟು ಸ್ಪಷ್ಟವಾಗಿ ನೀವು ನೋಡಬಹುದು. ಸೊ ಡ್ರೀಮ್ ಜರ್ನಲ್ ಅಂತ ಮೇಂಟೈನ್ ಮಾಡಿ. ಒಂದು ಬೆಳಗ್ಗೆ ಸ್ನಾನ ಆದ ತಕ್ಷಣ ಅಥವಾ ಸೂರ್ಯ ಹುಟ್ಟೋ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿ ನಿಮ್ಮ ಇಂಟ್ಯೂಷನ್ ಪವರ್ ಇನ್ನೂ ಕೂಡ ಹೆಚ್ಚಾಗತ್ತೆ ಅಂತ ಹೇಳಿ ತಾಯಿ ಹೇಳ್ತಿದ್ದಾರೆ. ಯಾರ್ಯಾರೆಲ್ಲ ಸ್ಪಿರಿಚುವಲಿ ನೀವು ಬೆಳಿಬೇಕು ಅಂತ ಪ್ರಶ್ನೆ ಇಟ್ಕೊಂಡು ಈ ರೀಡಿಂಗಿಗೆ ಬಂದಿದ್ದೀರಾ, ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸಾರಿ. ಸೊ ಎರಡು ಕಾರ್ಡ್ ಬಂದಿದೆ. ಮಾ ಭವಾನಿ, ನೀವು ನಿಮ್ಮ ಜೀವನದ ಪರಿಸ್ಥಿತಿ ಏನಿದೆ ಅದು ನಿಮ್ಮನ್ನು ಬ್ರೋಕ್ ಮಾಡೋಕ್ಕೆ ಬಂದಿಲ್ಲ, ನಿಮ್ಮನ್ನು ಲೋ ಮಾಡೋಕ್ಕೆ ಬಂದಿಲ್ಲ, ದುಃಖಕ್ಕೆ ತಳ್ಳಿ ನಿಮ್ಮನ್ನು ದುಃಖದಲ್ಲೇ ಇರಲಿ ಅಂತ ಅನ್ನೋದಕ್ಕೆ ಬಂದಿಲ್ಲ. ನಿಮ್ಮಲ್ಲಿರೋ ಅಂತಹ ಒಂದು ಶಕ್ತಿ ಏನು ಅಂತ ತಿಳಿಸೋದಕ್ಕೆ ಕಷ್ಟಗಳು ಬರೋದು, ಅಥವಾ ನಿಮಗೆ ಮೋಸ ಆಗುತ್ತೆ ಅಂತ ಆಗಲಿ, ಯಾವುದೋ ತುಂಬ ಚಾಲೆಂಜಸ್ ಬರ್ತಿದೆ ಅಂತ ಅಂದರೆ ಅದು ಬಂದಿರೋದು ಕೆಟ್ಟದ್ದಲ್ಲ, ನಿಮ್ಮಲ್ಲಿರೋಂತಹ ಶಕ್ತಿಯನ್ನು ತಿಳಿಸ್ಲಿಕ್ಕೆ ಅಂತ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದೊಂದು ಟ್ರಾನ್ಸ್ಫಾರ್ಮೇಷನ್ನು, ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಕೊಡೋದಕ್ಕೆ ಅವು ಬರ್ತಾ ಇರೋದು. ನಿಮಗೆ ಆಗ್ತಾ ಇರೋವಂತಹ ನೋವು ಪನಿಷ್ಮೆಂಟ್ ಅಲ್ಲ, ಅದು ನಿಮ್ಮ ಪ್ಯೂರಿಫಿಕೇಷನ್ನು. ಸ್ಪಿರಿಚುವಲಿ ನಾವು ಯಾರ್ಯಾರೆಲ್ಲ ಸ್ಪಿರಿಚುಯಾಲಿಟಿನಲ್ಲಿದ್ದೀವಿ, ನಮ್ಗೆ ಏನೇ ಚಾಲೆಂಜಸ್ ಬರುತ್ತಲ್ಲ ಅದು ನಮಗೆ ನೋವಲ್ಲ. ಅದು ನಾವೇನು ಅನ್ಕೋತೀವಿ, ನಾವು ದೇವ್ರ ಹತ್ರ ಇಷ್ಟೆಲ್ಲ ಪ್ರಾರ್ಥನೆ ಮಾಡ್ತೀವಿ. ನನಗೂ ಇದೇ ಪ್ರಶ್ನೆಗಳಿತ್ತು, ನಾನು ದೇವರು ಇಷ್ಟೊಂದು ದೇವರನ್ನು ಕೇಳ್ಕೊತೀನಿ, ಇಷ್ಟೊಂದು ದೇವರ ಪೂಜೆ ಮಾಡ್ತೀನಿ, ಆದರೂ ಯಾಕೆ ನನಗೆ ಈ ಕಷ್ಟ ಅಂತ. ಬಟ್ ಆಮೇಲೆ ನನಗೆ ಗೊತ್ತಾಗಿದ್ದು ಅದು ನಮ್ಮ ಯಾವುದೋ ಜನ್ಮದ ಪಾಪಕರ್ಮಗಳು ಅಥವಾ ಸೋಲ್ ಕಾಂಟ್ರಾಕ್ಟ್ಸ್ ಇರುತ್ತೆ, ಅದನ್ನು ರಿಲೀಸ್ ಆಗೋದಕ್ಕೆ ಅವು ಬಂದಿರೋದು. ಮತ್ತು ಸ್ಪಿರಿಚುವಲಿ ಯಾರ್ಯಾರೆಲ್ಲ ನಾವು ಇರ್ತೀವಲ್ವ, ಅದು ಫಾಸ್ಟಾಗಿ ಬೇರೆಯವ್ರಿಗಿಂತ ರಿಲೀಸ್ ಆಗ್ತಾ ಇರುತ್ತೆ. ಸೊ ಅದನ್ನು ನಮ್ಮ ಸೋಲು ಚೂಸ್ ಮಾಡ್ಕೊಂಡು ಬಂದಿರುತ್ತೆ.
ಯಾರೇ ಸ್ಪಿರಿಚುಯಾಲಿಟಿನಲ್ಲಿಲ್ಲ ಅನಿಸುತ್ತೆ ನಮಗೆ, ಅವ್ರು ಏನು ದೇವ್ರ ಪೂಜೆ ಮಾಡಲ್ಲ, ಒಂದು ದೇವಸ್ಥಾನಕ್ಕೆ ಹೋಗಲ್ಲ, ಆದರೂ ಅವ್ರ ಜೀವನ ಎಷ್ಟು ಚೆನ್ನಾಗಿರುತ್ತೆ. ಬಟ್ ನಾವೆಲ್ಲ ಮಾಡ್ತಾಯಿದ್ದೀವಿ, ಆದರೂ ಯಾಕೆ ನಂಗೆ ಇಷ್ಟು ಕಷ್ಟ ಅಂತ. ಸೊ ನಮ್ಮ ಸೋಲ್ ಚೂಸ್ ಮಾಡಿರುತ್ತೆ, ಮತ್ತು ಅದು ರಿಲೀಸ್ ಆಗ್ತಾ ಇರುತ್ತೆ ನಮ್ಮ ಪಾಪಕರ್ಮಗಳು, ಅದಕ್ಕೆ ಹಂಗಾಗತ್ತೆ. ಸೊ ಅವರು ಯಾರು ಇದೆಲ್ಲ ಸ್ಪಿರಿಚುಯಾಲಿಟಿನಲ್ಲಿಲ್ಲ, ಅವರು ಸೋಲು ಸೆಲೆಕ್ಷನ್ ಮಾಡ್ಕೊಂಡಿರಲ್ಲ ಇದನ್ನೆಲ್ಲ. ಸೊ ಅವರು ಪಾಪಕರ್ಮಗಳು ಹಾಗೆ ಹೋಗ್ತಾ ಇರುತ್ತೆ. ಬಟ್ ನಾವಿಲ್ಲಿ ನಮ್ಮ ಸೋಲ್ ಚೂಸ್ ಮಾಡ್ಕೊಂಡಿದ್ರಿಂದ ಏನಾಗ್ತಾ ಇರುತ್ತೆ, ನಮಗೆ ಈ ಥರ ಚಾಲೆಂಜಸ್ ಬರ್ತಾ ಇರುತ್ತೆ. ಒಂದು ಮುಗಿದ ತಕ್ಷಣ ಇನ್ನೊಂದು, ಒಂದು ಮುಗಿದ ತಕ್ಷಣ ಇನ್ನೊಂದು, ಈ ಥರ ಬರ್ತಾ ಇರುತ್ತೆ. ಒಂದೊಂದು ಏಜಲ್ಲಿ ಒಂದೊಂದು ಟೆಸ್ಟ್, ಈಗ ಒಂದೊಂದು ಕ್ಲಾಸ್ ಒಂದೊಂದು ಟೆಸ್ಟ್ ಬರುತ್ತೆ ಅಲ್ವಾ, ಆ ಥರ. ಹಾಗಾಗಿ ಅದನ್ನು ಪನಿಷ್ಮೆಂಟ್ ಅಂತ ಅಂದ್ಕೋಬೇಡಿ, ನಿಮ್ಮ ಪ್ಯೂರಿಫಿಕೇಷನ್ ಆಗ್ತಾಯಿದೆ. ಈ ಜನ್ಮದಲ್ಲಿ ಅದನ್ನೆಲ್ಲ ಮುಗಿಸಿ ನೀವು ದೇವರ ಪಾದವನ್ನು ಸೇರ್ಕೋತೀರ, ಮೋಕ್ಷ ನಿಮಗೆ ಸಿಗುತ್ತೆ. ಈ ಬರ್ತ್ ಮತ್ತು ಡೆತ್ತು ಇದರ ಒಂದು ಕಾನ್ಸಿಕ್ವೆನ್ಸಸ್ಸಿಂದ ನೀವು ಫ್ರೀ ಆಗ್ತಾ ಇದ್ದೀರಾ. ಸೊ ಇಲ್ಲಿ ರೆಮಿಡಿ ಏನು ಬರ್ತಾ ಇದೆ, ಕ್ವಯೆಟ್ಟಾಗಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಮತ್ತು ಉಸಿರನ್ನು ತಗೊಳ್ಳಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್, ಅಥವಾ breathe in hold breathe out. ಉಸಿರನ್ನು ತಗೊಳ್ಳಿ, ಹೋಲ್ಡ್ ಮಾಡಿ, ಉಸಿರನ್ನು ಬಿಡಿ. ಮತ್ತು ಈ ಥರ ಪ್ರೇ ಮಾಡಿ, ಅಮ್ಮ ನನ್ನ ಕಂಪ್ಲೀಟ್ ಮಾಡು, ನನ್ನನ್ನು ಹೋಲ್ ಮಾಡು, ಇದು ಈ ಒಂದು ದಾರಿಯಲ್ಲಿ ನಾನು ಕಂಪ್ಲೀಟ್ ಆಗೋದಕ್ಕೆ, ನಾನು ಸಂಪೂರ್ಣ ಆಗೋದಕ್ಕೆ ನನಗೆ ಸಹಾಯ ಮಾಡು ಅಂತ ಹೇಳಿ ಪ್ರೇ ಮಾಡಿ. ತಾಯಿ ನಿಮ್ಮನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮಾ ಭವಾನಿ ಬಂದಿದ್ದಾರೆ, ಆ ತಾಯಿ ಕೃಪೆ ನಿಮ್ಮೆಲ್ಲರಿಗೂ ಇದೆ. ಸೊ ಸ್ಪಿರಿಚುವಲ್ ಫೀಲ್ಡಲ್ಲಿ ಯಾರ್ಯಾರು ಹೋಗಬೇಕು ಅಂತಿದ್ದೀರಾ, ಆಲ್ರೆಡಿ ನೀವೆಲ್ಲ ಸಾಧನೆ ಮಾಡ್ತಾ ಇದ್ದೀರಾ, ನಿಮ್ಮ ಇಂಟ್ಯೂಷನ್ ಪವರ್ ಚೆನ್ನಾಗಾಗಿದೆ. ಸೊ ಅವ್ರಿಗೊಂದು ಇದು ಗೈಡೆನ್ಸು, ನಿಮ್ಮ ಜೀವನದಲ್ಲಿ ಆಗ್ತಾ ಇರೋದು ಎಲ್ಲ ಕೂಡ ಏನು ಪನಿಷ್ಮೆಂಟ್ ಅಲ್ಲ, ಅದು ಪ್ಯೂರಿಫಿಕೇಷನ್ನು. ಪಾಸಿಟಿವ್ ಆಗಿ ಅದನ್ನು ಫೇಸ್ ಮಾಡಿ. ನೀವು ನನ್ನ ಜೊತೆ ಇದ್ದಾಗ ನಾನು ಏನು ಬಂದರೂ ಹೆದರೋದಿಲ್ಲ ತಾಯಿ, ನಿನ್ನ ಕರುಣೆ ಸಾಕು, ನಿನ್ನ ಪ್ರೀತಿ, ನಿನ್ನ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಹೇಳಿಕೊಂಡು ಹೋಗಿ. ನಿಮ್ಮ ಮನಸ್ಸಲ್ಲಿ ಒಂದು ಸಂತೃಪ್ತಿ ಅನ್ನೋದೊಂದಿರುತ್ತೆ. ನನಗೆ ಇಷ್ಟ ಎಲ್ಲ ಕಷ್ಟ ಯಾಕೆ ಬರ್ತಾ ಇದೆ ಅನ್ನೋ ಪ್ರಶ್ನೆ ಖಂಡಿತ ಬರೋದೇ ಇಲ್ಲ. ಏನೋ ಒಂದು ಪಾಠ ಇದು ನನಗೆ ಅಂತ ನೀವು ಅದನ್ನು ಫೇಸ್ ಮಾಡ್ತಾ ಹೋಗ್ತೀರ. ಯಾವಾಗ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀರಾ, ಆಗ ಅದು ನಿಮ್ಮ ಜೀವನದಿಂದ let go ಆಗತ್ತೆ. ಮತ್ತು ಫರ್ಗಿವ್ ಮಾಡಿ ಎಷ್ಟು ಸಾಧ್ಯ ಆಗುತ್ತೆ. ನಿಮ್ಮ ಎದುರುಗಡೆ ಇರೋರು ಒಂದು ಹೆಸರಿಗಷ್ಟೇ ನಿಮಗೆ ನೋವು ಕೊಡ್ತಾ ಇರ್ತಾರೆ, ಬಟ್ ಅದರ ಉದ್ದೇಶ ಅವರನ್ನು ಕಳಿಸಿರೋದೇ ತಾಯಿ, ಯಾಕಂದರೆ ನಿಮ್ಮ ಪ್ಯೂರಿಫಿಕೇಷನ್ ಆಗೋದಕ್ಕೆ. ಹಾಗಾಗಿ ನಿಮ್ಮ ಎದುರುಗಡೆ ಇರೋರಿಂದ ಯಾರಿಂದನೋ ನಿಮಗೆ ನೋವಾಗ್ತಾ ಇದೆ ಅಂದರೆ ಖಂಡಿತ ಅವರನ್ನು ಶಪಿಸಬೇಡಿ. ಅದು ದೇವರ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ, ಅವ್ರಿಗೇನೋ ಸೋಲ್ ಕಾಂಟ್ರಾಕ್ಟ್ ಇರುತ್ತೆ. ಸೊ ಇದನ್ನೆಲ್ಲ ಅಟ್ರಾಕ್ಟ್ ಮಾಡ್ತಾ ಇರೋದು ನಾವು. ಹಾಗಾಗಿ ಅವ್ರನ್ನ ಫರ್ಗಿವ್ ಮಾಡಿ, ಬ್ಲೆಸ್ ಮಾಡಿ, ಅವ್ರಿಗೆ ಒಳ್ಳೇದಾಗಲಿ, ಅವರಿಂದ ಏನು ಪಾಠ ಕಲಿಬೇಕು ನಾನು ಅದನ್ನು ಕಲ್ತಿದ್ದೀನಿ ಅಂತ ಹೇಳಿ ನೀವು let go ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಮಿರಾಕಲ್ಲೇ ಆಗತ್ತೆ. ಸೊ ಬನ್ನಿ, ಇನ್ನು ಲಾಸ್ಟ್ ಕಾರ್ಡ್ ತೊಗೊಳ್ಳೋಣ.
ಸೊ ಅಗೇನ್ ಮತ್ತೆ ಅದೇ ಕಾರ್ಡೇ ಬಂದಿದೆ. ಎರಡನೇ ಕಾರ್ಡು ಕೂಡ ಅದೇ ಬಂದಿತ್ತು, ಈ ಅನ್ನಪೂರ್ಣೇಶ್ವರಿ ತಾಯಿ. ಯೂನಿವರ್ಸ್ ಅನ್ನಪೂರ್ಣೇಶ್ವರಿ ತಾಯಿ ಇಲ್ಲದೆ ಇಲ್ಲವೇ ಇಲ್ಲ. ಹಸಿವಿನಿಂದ ತುಂಬ ಜನ ಇವತ್ತು ಬಳಲ್ತಾ ಇದ್ದಾರೆ. ಸೊ ಅಂಥವ್ರಿಗೆ ನೀವು ಸರ್ವ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ನಿಮ್ಮ ಜೀವನದಲ್ಲಿ. ಅನ್ನಪೂರ್ಣೇಶ್ವರಿ ತಾಯಿ ಕೃಪೆ ನಿಮ್ಮ ಜೀವನದಲ್ಲಿ ಜನ್ಮ ಜನ್ಮಾಂತರಕ್ಕೂ ನಿಮಗೆ ಅದು ಬ್ಲೆಸ್ಸಿಂಗ್ಸು ಕಂಟಿನ್ಯೂ ಆಗುತ್ತೆ. ಕಲಿಯುಗದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಈ ಕಾರ್ಡ್ ಮೂಲಕ ಅನ್ನಪೂರ್ಣೇಶ್ವರಿ ಹೇಳ್ತಾ ಇದ್ದಾರೆ, ಯಾರು ಹಸಿದವರಿಗೆ ಆಹಾರವನ್ನು ಕೊಡ್ತಾರೆ ಅವರು ಫಿಸಿಕಲಿ ಎಮೋಷನಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ. ಅದು ಆಹಾರ ಅಂದರೆ ಬರೀ ಅನ್ನ ಅಂತಲೇ ಬರೋದಿಲ್ಲ. ಕೆಲವರು ಎಮೋಷ್ನಲಿ, ಇವತ್ತು ನಾವು ಎಮೋಷ್ನಲಿ ಜನಗಳು ತುಂಬ ಸಫರ್ ಆಗ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಸಹಾಯ ಮಾಡಿದ್ರು ಕೂಡ ಅದು ಕೂಡ ಆ ಅನ್ನದಾನ ಮಾಡೋದಷ್ಟೇ ಪವಿತ್ರವಾದದ್ದು. ಸೊ ಯಾರಾದರೂ ನಿಮ್ಮ ಬಳಿ ಕಷ್ಟ ಹೇಳ್ಕೊಳ್ಳೋಕ್ಕೆ ಅಂತ ಬಂದಾಗ ಮೂಗು ಮುರಿಬೇಡಿ, ಅವ್ರು ಏನು ಹೇಳ್ತಿದ್ದಾರೆ ಕೇಳಿಸ್ಕೊಳ್ಳಿ. ಆಗ ಅವ್ರಿಗೆ ಒಂದು ರೀತಿಯ ಸಮಾಧಾನ ಸಿಗುತ್ತೆ, ಅದು ಕೂಡ ಸೇವೆನೇ. ಹಾಗಾಗಿ ಹಸಿದವರಿಗೆ ಅನ್ನವನ್ನು ಕೊಡಿ. ಯಾರು ದುಃಖದಲ್ಲಿರ್ತಾರೆ ಅವ್ರೇನಾದರೂ ನಿಮ್ಮ ಹತ್ರ ಅವ್ರ ದುಃಖ ಹೇಳ್ಕೊಳಕ್ಕೆ ಬಂದಾಗ ಅವರನ್ನು ದೂರ ತಳ್ಳಬೇಡಿ. ಅವ್ರು ಏನು ಹೇಳ್ತಾರೆ ಸಮಾಧಾನದಿಂದ ಕೇಳಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮೆಂಟಲಿ ಅವರು ಅದರಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡಿ. ಇದು ಒಂದು ರೀತಿಯ ದಾನ ಅಂತಲೇ ಹೇಳಬಹುದು. ಮತ್ತು ರೆಮಿಡಿ ಏನು ಬರ್ತಾ ಇದೆ, ಫೀಡ್ ಒನ್ ಹಂಗ್ರಿ ಸೋಲ್. ಯಾರು ತುಂಬ ಅವರು ಏನೋ ಸ್ಪಿರಿಚುವಲಿ ಸಾಧನೆ ಮಾಡಬೇಕು ಅಂತಿರ್ತಾರೆ ಅಥವಾ ದೇವರನ್ನು ನೋಡಬೇಕು ಅಂತ ಇರ್ತಾರೆ, ನಿಮ್ಗೇನು ಗೊತ್ತಿರುತ್ತೆ ಅದನ್ನು ಒಬ್ರಿಗಾದ್ರೂ ಸಹಾಯ ಮಾಡಿ. ಮತ್ತು ಊಟ ಅಂತ ಯಾರಾದರೂ ಬಂದರೆ ಅವ್ರಿಗೆ ಅನ್ನವನ್ನು ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಕೊಡಿ. ಪ್ರತಿ ವಾರ ಕೂಡ ಅಟ್ಲೀಸ್ಟ್ ಒಬ್ಬೊಬ್ರಿಗೆ ಈ ಥರ ಆಹಾರ ದಾನವನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಜೀವನದಲ್ಲಿ ಏನೇ ಸ್ಟಕ್ನೆಸ್ ಇರಲಿ, ಏನೇ ಆಗ್ತಾ ಇರಲಿ, ನೆಗೆಟಿವಿಟಿ ಅದೆಲ್ಲ ದೂರ ಆಗತ್ತೆ. ಇಲ್ಲಿ ಕುತ್ಕೊಂಡು ನಾನು ಪೂಜೆನೇ ಮಾಡಬೇಕು ಅಂತ ಏನಿಲ್ಲ, ಬೇರೆ ಬೇರೆ ರೀತಿಯ ಪೂಜೆಗಳು ಕೂಡ ಇದೆ. ಅನ್ನದಾನ ಒಂದು ಕೂಡ ಒಂದು ಪೂಜೆ, ವಿದ್ಯಾದಾನ ಅದು ಒಂದು ದಾನ, ಅದು ಒಂದು ಪೂಜೆ. ಸೊ ನಿಮ್ಮ ಪಾಲಿಗೆ ಏನು ಬಂದಿರುತ್ತೆ, ಕೆಲವರು ಡಾಕ್ಟರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು. ಸೊ ಅದು ನಿಮ್ಗೇನು ಕಲೆ ಗೊತ್ತಿದೆ, ದೇವ್ರು ನಿಮಗೆ ಕೊಟ್ಟಿದ್ದಾರೆ, ಅದನ್ನು ಯಾರಿಗಾದ್ರೂ ಒಬ್ಬರಿಗಾದರೂ ಅದನ್ನು ಹೇಳ್ಕೊಡಿ, ಒಂದು ಮಂತ್ರ ಹೇಳ್ಕೊಡಿ, ಇದನ್ನು ಹೇಳಿದ್ರೆ ನಿಮ್ಗೆ ಒಳ್ಳೆಯದಾಗತ್ತೆ ಅಂತ. ಅವರು ಅದನ್ನು ಹೇಳ್ತಾ ಹೋದಾಗ ಅವ್ರ ಜೀವನದಲ್ಲಿ ಚೇಂಜಸ್ ಆಗುತ್ತಲ್ಲ, ಆಗ ಆ ಪುಣ್ಯ ನಿಮಗೆ ಸಿಗುತ್ತೆ. ದಾನ ಅಂದರೆ ಕೇವಲ ಅನ್ನದಾನ ಅಷ್ಟೇ ಅಲ್ಲ, ಅವರ ಒಂದು ಎಮೋಷನಲಿ ಕೂಡ ಅವರನ್ನು ಹೀಲ್ ಮಾಡೋದು ಕೂಡ ಒಂದು ರೀತಿಯ ದಾನ. ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ, ವಾರದಲ್ಲಿ ಒಬ್ಬರು ಇಬ್ಬರು ಈ ಥರ ಕಡಿಮೆ ಸಂಖ್ಯೆಯಿಂದ ಪ್ರಾರಂಭ ಮಾಡಿದ್ರೂ ಪರವಾಗಿಲ್ಲ. ಸೊ ಅದು ನಿಮ್ಮ ಜೀವನದಲ್ಲಿ ಹೆಚ್ಚು ಹೆಚ್ಚು ಸ್ಟಕ್ನೆಸ್ ರಿಲೀಸ್ ಆಗುತ್ತೆ, ನಿಮ್ಮ ಪೇಯ್ನ್ ರಿಲೀಸ್ ಆಗುತ್ತೆ, ನಿಮ್ಮ ಪಾಪಕರ್ಮಗಳು ರಿಲೀಸ್ ಆಗುತ್ತೆ. ನೀವು ಮಾಡೋ ಎಲ್ಲ ಕೆಲಸದಲ್ಲೂ ನಿಧಾನವಾಗಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಅನ್ಕೋತೀವಿ ನಾವು ಏನಕ್ಕೆ, ನಾವು ಏನು ಕೆಲಸ ಕೈ ಹಾಕಿದ್ರೂ ಆಗ್ತಾಯಿಲ್ಲ, ನನ್ನ ಮನೆ ಯಾರ ಹತ್ರನೂ ಹೋಗಿ ಸಿಗಾಕೊಂಬಿಟ್ಟಿದೆ, ಬರ್ತಾಯಿಲ್ಲ. ಸೊ ಈ ಥರ ಈ ಆಗ್ತಾನೇ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ತುಂಬ ದಿವಸಗಳಿಂದ ಒಂದೇ ಒಂದು ಕಾರ್ಮಿಕ್ ಸೈಕಲಲ್ಲಿ ನೀವು ಸಿಲುಕಿ ಹಾಕ್ಕೊಂಡಿದ್ದೀರಾ ಅಂದರೆ ತಾಯಿಲಿ ಹೇಳ್ತಾ ಇರೋದು ಎರಡು ಕಡಲ್ಲಿ ಬಂದಿದೆ, ಅನ್ನದಾನ ಮಾಡಿ, ಯಾವುದಾದ್ರೂ ಒಂದು ದಾನ, ವಿದ್ಯಾದಾನ, ವಸ್ತ್ರದಾನ, ಏನು ಸಾಧ್ಯ ಆಗುತ್ತೆ ಅದನ್ನು ಮಾಡಿ. ಆಗ ನಿಮ್ಮ ಜೀವನದಲ್ಲಿ ಆ ಸ್ಟಕ್ನೆಸ್ ರಿಲೀಸ್ ಆಗ್ತಾ ಹೋಗುತ್ತೆ, ನಿಮ್ಮ ಜೀವನದಲ್ಲಿ ನೀವು ಮುಂದುವರಿತಾ ಹೋಗ್ತೀರಿ. ಸೊ ನಾನು ಪೂಜೆ ಮಾಡ್ತಾಯಿದ್ದೀನಿ, ಯಾಕಾಗ್ತಿಲ್ಲ ಯಾಕಾಗ್ತಿಲ್ಲ ಅಂತ ಅಂದ್ಕೊಳ್ಳೋದ್ರ ಜೊತೆಗೆ ಪೂಜೆ ಜೊತೆಗೆ ಈ ರೀತಿಯ ಸಣ್ಣ ಸಣ್ಣ ಕಾರ್ಯಗಳನ್ನು ನೀವು ಮಾಡ್ಕೊಂಬಂದರೆ ಏನಾಗುತ್ತೆ, ಅದು ಬೇಗ ರಿಲೀಸ್ ಆಗುತ್ತೆ ಅಂತ ಹೇಳಿ ತಾಯಿಲಿ ಹೇಳ್ತಾ ಇದ್ದಾರೆ. ಸೊ ಯಾರಿಗೆ ಈ ಮೆಸೇಜ್ ಅಂತ ಗೊತ್ತಿಲ್ಲ, ಸೊ ಈ ಗೈಡೆನ್ಸ್ನ ಖಂಡಿತ ಫಾಲೋ ಮಾಡಿ. ಖಂಡಿತ ಅದರಲ್ಲೂ ಈ ಸಮಯದಲ್ಲಿ ನೀವು ಮಾಡೋಂತಹ ದಾನ ತುಂಬ ಒಳ್ಳೆಯದು, ನಿಮ್ಮ ಜೀವನದಲ್ಲಿ ಬಹಳ ಬೇಗ ಇಂಪ್ಯಾಕ್ಟ್ ಆಗುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗೈಡೆನ್ಸ್ನ ನೆಗ್ಲೆಕ್ಟ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ಓಂ ದುಂ ದುರ್ಗಾಯೇ ನಮಃ, ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. Thank you.